ಇದ್ದರೆ ಇಂಥ ಎಮ್ ಎಲ್ ಎನೇ ಇರಬೇಕು. ಆ ತಾಯಿ ಮಂಜುಳಾ ತಾಯಿ ಇವತ್ತು ದಿನ ಅವ್ರಿಗೆ ಕೃತಜ್ಞೆ ಹೇಳ್ತಾ ಇದ್ದೀವಿ.
ತಂದೆ ತಾಯಿ ಪ್ರೀತಿಗೆ ವಂಚಿತರಾಗಿದ್ದಾರೆ ಅವರು. ಆದರೂ ಕೂಡ ನಂತರ ಯಾರಿಗೂ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಹತ್ತು ಅಮ್ಮ ಆಂಬುಲೆನ್ಸ್ಗಳನ್ನು ಬಿಟ್ಟು
ಅವ್ರು ಹೇಳಿದ ಮಾತಿನಂತೆ ಅವ್ರ ಹಣೆ ಬರದಲ್ಲಿ ಬರೆದಿತ್ತೋ ಏನೋ, ಇದೇ ದಿನದಂದು ನೆನಪಿಸ್ಕೊಂಡು ಅವರು ಒಂದು ಹತ್ತು ಆಂಬುಲೆನ್ಸನ್ನು ಬಿಟ್ಟಿದ್ದಾರೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ.
ಇವತ್ತು ನಮ್ಮ ಶಾಸಕರೇ ಇಲ್ಲ ಅಂದಿದ್ದಿದ್ರೆ ನಾವು ನಮ್ಮ ಅಜ್ಜಿ ಜೊತೆ ನಾವು ತಾಯಂದಿರ ದಿನಾಚರಣೆ ಆಚರಿಸ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ.
ಅವರ ತಾಯಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಇವತ್ತು ನಾನು ಹೇಳಕ್ಕೆ ಬಯಸ್ತೀನಿ.
ನಮ್ಮ ತಂದೆಗೆ ಹುಷಾರಿರಲಿಲ್ಲ, ಆಂಬುಲೆನ್ಸು ಬೇಕಾಗಿತ್ತು. ಫೋನ್ ಮಾಡಿದ ತಕ್ಷಣ ಎಂಟು ಎಂಟು ನಿಮಿಷದಲ್ಲಿ ಬಂತು.
ನನ್ನ ಹೆಸರು ಶಾಂತಮ್ಮ ಅಂತ, ನಮ್ಮದು ಜಡಲ್ತಿಮ್ನಳ್ಳಿ. ಇವತ್ತು ವಿಶೇಷವಾದ ದಿನ ಅಂದರೆ ಅಮ್ಮಂದಿರ ದಿನಾಚರಣೆ. ಎಲ್ರಿಗೂ ನನ್ನ ಮದರ್ಸ್ ಡೇ ಶುಭಾಶಯ ಹೇಳ್ತಾ ನಮ್ಮ ಶಾಸಕರ ಪ್ರದೀಪ್ ಈಶ್ವರ್ ಸರ್ ಅವರ ಒಂದು ಅಪಾರವಾದ ಸೇವೆ ಬಗ್ಗೆ ಎರಡು ಮಾತು ಮಾತಾಡಬೇಕು ಅಂತ ನನಗೆ ಅನಿಸ್ತಾ ಇದೆ. ಅವರು ಇವತ್ತು ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಮಾಡ್ತಾ ಇರೋ ಸೇವೆ ಎಲ್ಲ ಸೇವೆಗಳ ಸೇವೆಗಳಿಗಿಂತ ಅಪಾರವಾದ ಸೇವೆ. ಅದು ಯಾವುದಪ್ಪ ಅಂದರೆ ತಂದೆ ತಾಯಿ ಪ್ರೀತಿಗೆ ವಂಚಿತರಾಗಿದ್ದಾರೆ ಅವರು. ಆದರೂ ಕೂಡ ನಂತರ ಯಾರಿಗೂ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಹತ್ತು ಅಮ್ಮ ಆಂಬುಲೆನ್ಸ್ಗಳನ್ನು ಬಿಟ್ಟು ಸೇವೆ ಪ್ರತಿ ಕ್ಷಣನೂ ಅವರ ಒಂದು ಎಲ್ಲ ಮಕ್ಕಳ ಒಂದು ಸೇವೆಗೆ ಅಪಾರವಾಗಿ ರಾತ್ರಿ ಹಗಲು ಶ್ರಮಿಸ್ತಾ ಇರುವಂಥ ನಮ್ಮ ಪ್ರದೀಪ್ ಈಶ್ವರ್ ಸರ್ ಅವರು, ಅವರ ತಾಯಿಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಇವತ್ತು ನಾನು ಹೇಳಕ್ಕೆ ಬಯಸ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ರಾತ್ರಿ ಹಗಲು ಯಾರೇ ಫೋನ್ ಮಾಡಿದ್ರು ಕೂಡ ಎಂಟು ಹತ್ತು ನಿಮಿಷದಲ್ಲಿ ಅವರು ಸೇವೆ ಕಲ್ಪಿಸ್ಕೊಡ್ತಾರೆ. ಮತ್ತು ಪ್ರತಿಯೊಂದಕ್ಕೂ ಕೂಡ ಹಾಸ್ಪಿಟ್ಲಿಂದ ಓದೋ ಮಕ್ಕಳ ತಾವಿಂದ ಪ್ರತಿಯೊಬ್ಬರಿಗೂ ಅವರು ಸ್ಪಂದಿಸ್ತಾರೆ. ಅದರಿಂದ ಇವತ್ತು ನಮ್ಮ ಪ್ರದೀಪ್ ಈಶ್ವರ್ ಸರ್ ಅವ್ರಿಗೂ ಅವರ ಎತ್ತಿರುವಂಥ ತಾಯಿ ತಂದೆಗಳಿಗೂ ಇವತ್ತು ಅಮ್ಮಂದಿರ ದಿನದ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ.
ನಮ್ಮ ಹೆಸ್ರು ಗಾಯತ್ರಿ ಅಂತ, ನಿಮ್ಮಾಕ್ಲಕುಂಟೆ. ನಮ್ಮ ತಂದೆಗೆ ಹುಷಾರಿರಲಿಲ್ಲ, ಆಂಬುಲೆನ್ಸು ಬೇಕಾಗಿತ್ತು. ಮತ್ತು ಎಂಟು ನಿಮಿಷ ಫೋನ್ ಮಾಡಿದ ತಕ್ಷಣ ಎಂಟು ಎಂಟು ನಿಮಿಷದಲ್ಲಿ ಬಂತು. ನಮ್ಮ ತಂದೆಗೆ ವಾಸಿಯಾಗಿದೆ. ಇವಾಗ ನಮ್ಮ ತಾಯಿಗೆ ಹುಷಾರಿಲ್ಲ. ನಮ್ಮ ತಾಯಿಗೆ ಹುಷಾರಿಲ್ಲ ಅಂದರೆ ನಾವು ಹೋಗಿ ವೆಂಕಟೇಶ್ ಮಾಮ ಅವ್ರಿಗೆ ಹೇಳಿದ್ವಿ, ಈ ಥರ ಆಂಬುಲೆನ್ಸ್ ಬೇಕು ಅಂತ. ಅವ್ರು ಪಾಪ ಫೋನ್ ಮಾಡಿದ ತಕ್ಷಣ ಅವರು ಎಂಟು ನಿಮಿಷದಲ್ಲಿ ಬಂದು ನಮ್ಮ ತಾಯಿನ ಕರ್ಕೊಂಡೋಗಿ ಮತ್ತು ಟ್ರೀಟ್ಮೆಂಟ್ ಎಲ್ಲ ಕೊಡಿಸ್ತಾ ಇದ್ದೀವಿ. ನಮ್ಮ ತಾಯಿಗೆ ಈ ಥರ ಕ್ಯಾನ್ಸರ್ ಬಂದಿದೆ. ಮತ್ತು ಪ್ರದೀಪ್ ಅಣ್ಣ ಬಂದು ಹೇಳಿದ್ವಿ, ಈ ಥರ ಆಗಿದೆ ನಮ್ಮ ತಾಯಿಗೆ, ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತ. ಆಯ್ತಮ್ಮ ಮಾಡೋಣ ಅಂತ ಹೇಳಿದ್ದಾರೆ. ಇವಾಗ ಇವತ್ತು ಮದರ್ಸ್ ಡೇ ದಿನ. ಇವಾಗ ಇವತ್ತು ಪ್ರದೀಪ್ ಈಶ್ವರ ಅವ್ರ ತಾಯಿಗೆ ಶುಭಾಶಯ ಅನ್ಕೊಳ್ತೀವಿ, ಮಂಜುಳಮ್ಮ ಅವ್ರಿಗೆ.
ನಮಸ್ತೆ, ನನ್ನ ಹೆಸರು ಬಂದು ವೆಂಕಟಲಕ್ಷ್ಮಮ್ಮ ಅಂತ. ನಮ್ಮದು ಬಂದು ಏಳನೇ ವಾರ್ಡು. ರಾಮಪಟ್ಟಣದಲ್ಲಿ ಒಬ್ಬ ಹುಡುಗ ಮೇಲಿನಿಂದ ಬಿದ್ದು ಪಾಪ ಇತ್ ಕಂಬಿ ತುರ್ಕೊಂಡಿತ್ತು. ಆ ಸ್ಥಿತಿಯಲ್ಲಿ ಅವ್ರ ತಂದೆ ತಾಯಿಗೆ ತಿನ್ನೋಕ್ಕೂ ಊಟ ಇರಲಿಲ್ಲ. ನನ್ನ ಮಗನ ಸುತ್ತೋಗ್ತದೆ, ಏನು ಮಾಡಬೇಕಪ್ಪ ಅಂತ ಅಳ್ಕೊಂಡು ಕೂತ್ಕೊಂಡ್ರೆ ಇದೇ ಅಮ್ಮ ಆಂಬುಲೆನ್ಸ್ಗೆ ಫೋನ್ ಮಾಡಿದ್ರು. ಈ ಅಮ್ಮ ಆಂಬುಲೆನ್ಸ್ ಜೊತೆಯಲ್ಲಿ ನಮ್ಮ ಪ್ರದೀಪ್ ಸರ್ನು ಹೋದರು. ನಮ್ಮ ಪ್ರದೀಪ್ ಸರ್ ಹೋಗಿ ಯಾವ ಎಮ್ ಎಲ್ ಎನೂ ಹೋಗಲ್ಲ, ಒಂದು ಕಾಲ್ ಮಾಡ್ತಾರೋ ಇಲ್ವೋ ಅದೂ ಡೌಟೇ ನಮಗೆ ಎಮ್ ಎಲ್ ಎ. ಅಂಥ ಎಮ್ ಎಲ್ ಎ ನಮ್ಮ ಪ್ರದೀಪ್ ಸರ್ ಹೋಗ್ಬಿಟ್ಟು ಅವ್ರಿಗೆ ಜೊತೆಯಲ್ಲಿ ಇದ್ದುಕೊಂಡು ಆಪ್ರೇಷನ್ ಮಾಡಿಸಿ ಆ ಮಗುನ ಉಳಿಸಿಬಿಟ್ಟು ಆ ಮಗುವನ್ನೇ ಕರ್ಕೊಂಡು ಬಂದು ಮತ್ತೆ ಎಮ್ ಎಲ್ ಎ ನಮ್ಮ ಟೇಜ್ ಹತ್ತಿಸ್ರು ಮೊನ್ನೆ. ಇದ್ರೆ ಇಂಥ ಎಮ್ ಎಲ್ ಎನೇ ಇರಬೇಕು. ಆ ತಾಯಿ ಮಂಜುಳಾ ತಾಯಿ ಇವತ್ತು ದಿನ ಅವ್ರಿಗೆ ಕೃತಜ್ಞೆ ಹೇಳ್ತಾ ಇದ್ದೀವಿ. ಆ ತಾಯಿಗಾಗಿ ನಮ್ಮ ಎಮ್ ಎಲ್ ಎ ಸಾಹೇಬ್ರು ಹತ್ತಿಲ್ ಇತ್ತಿಲ್ಲ. ನಮ್ಮ ಪ್ರಜೆಗೋಸ್ಕರಾಗಿ ಇಂಥ ಚಿಕ್ಕಬಳ್ಳಾಪುರ ಎಷ್ಟು ಜನ ತಾಯಂದ್ರಿದಾರ ಅಂತ ಎಲ್ಲ ತಾಯಂದ್ರಿಗೂ ಮಗನಾಗಿ ನಮಗೋಸ್ಕರಾಗಿ ಬಿಟ್ಟವ್ರೆ. ಇಂಥ ಎಮ್ ಎಲ್ ಎ ನಮ್ಗೆ ಸಿಗ್ಬೇಕಂದ್ರೆ ನಾವು ಪುಣ್ಯ ಮಾಡಿದ್ದೀವಿ ಅಂತ ಈ ಸಭೆ ಇಂಥ ದಿನದಲ್ಲಿ ನಾವು ಹೇಳೋಕೆ ಇಷ್ಟಪಡ್ತಾ ಇದ್ದೀವಿ.
ನನ್ನ ಹೆಸರು ಮೋಕ್ಷಜ್ಞ ತೇಜ ಅಂತ ಹೇಳ್ಬಿಟ್ಟು, ಇದೇ ವಾರ್ಡ್ ನಂಬರ್ ಇಪ್ಪತ್ತೆರಡು ಎಚ್ ಎಸ್ ಗಾರ್ಡನ್ ನಿವಾಸಿ. ಸರ್, ಮೊದಲನೇದಾಗಿ ನಾನು ನಮ್ಮ ಶಾಸಕರಿಗೆ ಕೃತಜ್ಞತೆಗಳನ್ನು ಹೇಳಲು ಬಯಸುತ್ತೇನೆ. ಯಾಕೆಂದರೆ ಇವತ್ತು ವಿಶ್ವ ತಾಯಂದಿರ ದಿನಾಚರಣೆ. ಇವತ್ತು ನಮ್ಮ ಶಾಸಕರೇ ಇಲ್ಲ ಅಂದಿದ್ದಿದ್ರೆ ನಾವು ನಮ್ಮ ಅಜ್ಜಿ ಜೊತೆ ನಾವು ತಾಯಂದಿರ ದಿನಾಚರಣೆ ಆಚರಿಸ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಯಾಕೆ ಅಂದರೆ ಸರ್, ಇದೇ ಒಂದು ಮೂರು ತಿಂಗಳ ಹಿಂದೆ ನಮ್ಮ ಅಜ್ಜಿಗೆ ಹೃದಯಾಘಾತ ಆಗಿರುತ್ತೆ. ಆ ಹೃದಯಾಘಾತ ಆದಾಗ ನಾವು ಮಾನ್ಸ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀರಿ. ಮಾನ್ಸ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಡಾಕ್ಟ್ರು ಒಬ್ಬರು, ಸರ್ ಇಲ್ಲಿ ನಮ್ಮ ಕೈಲಿ ಆಗಲ್ಲ, ನೀವು ಜಯದೇವ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ಆಗ ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ತುಂಬ ಭಯ ಆಯಿತು. ಆಗ ನಮ್ಮ ಶಾಸಕರ ಅಮ್ಮ ಆಂಬುಲೆನ್ಸ್ ಅಮ್ಮ ಆಂಬುಲೆನ್ಸ್ ನಂಬರ್ಗೆ ಕರೆ ಮಾಡ್ತೀರಿ. ಕರೆ ಮಾಡಿದಾಗ ಅವರು ಆರರಿಂದ ಏಳು ನಿಮಿಷಕ್ಕೆ ಸರ್ ಆ ಮಾನ್ಸ್ ಹಾಸ್ಪಿಟ್ಲ್ ಹತ್ರ ಬರ್ತಾರೆ. ಬಂದು ಖುದ್ದಾಗಿ ಅವರೇ ಡ್ರೈವರೇ ಅವ್ರು ನಮ್ಮ ಅಜ್ಜಿನ ಕರ್ಕೊಂಡು ಇಲ್ಲಿಂದ ಜಯದೇವ ಹಾಸ್ಪಿಟ್ಲಿಗೆ ನಲವತ್ತೈದು ನಿಮಿಷದಲ್ಲಿ ಜಯದೇವ ಹಾಸ್ಪಿಟ್ಲಿಗೆ ಹೋಗಿದ್ರು. ನಾವು ಜಯದೇವ ಹಾಸ್ಪಿಟ್ಲಿಗೆ ಹೋದಾಗ ಇನ್ನು ನಾವು ಒಳಗಡೆ ಹೋಗಿದ್ದಷ್ಟೇ ಸರ್, ನಮ್ಮ ಶಾಸಕರೆಲ್ಲ ವೈದ್ಯರನ್ನೆಲ್ಲರನ್ನೂ ಮಾತಾಡಿಬಿಟ್ಟು ನಮ್ಮ ಅಜ್ಜಿನ ಡೈರೆಕ್ಟ್ ಅಡ್ಮಿಟ್ ಮಾಡಿಕೊಂಡು ಅವ್ರಿಗೆ ಪೇಸ್ ಮೇಕರ್ ಅಂತ ಹೇಳ್ಬಿಟ್ಟು ಒಂದು ಇಲ್ಲಿ ಇಲ್ಲಿ ಸರಿಯಾಗಿ ಹಾಕಿದರು. ಹಾಕಿ ಮತ್ತು ಎಲ್ಲ ಅವರು ಡಿಸ್ಚಾರ್ಜ್ ಆಗಿ ಬಂದಮೇಲೂ ಸಹ ನಮ್ಮ ಶಾಸಕರು ಸರ್ ಈಗ ಹೇಗಿದ್ದಾರೆ ಅಂತೆಲ್ಲ ವಿಚಾರ ವಿಚಾರಿಸ್ಕೊಂಡ್ರು ಸರ್. ಇದು ಇದರಿಂದ ನಾವು ತುಂಬ ನಮಗೆ ಖುಷಿಯಾಗುತ್ತೆ. ಇದರಿಂದ ನಾವು ತುಂಬ ಶಾಸಕರೇ ಧನ್ಯವಾದ ಹೇಳಲು ನಾವು ಇದು ಮಾಡ್ತೀರಿ.
ನನ್ನ ಹೆಸರು ವೆಂಕಟರತ್ನಮ್ಮ ಅಂತ, ಎಂಟನೇ ವಾರ್ಡಿಂದ. ಇದು ಇವತ್ತು ವಿಶ್ವ ತಾಯಂದಿರ ದಿನಾಚರಣೆ. ಎಲ್ರಿಗೂ ಹ್ಯಾಪಿ ಮದರ್ಸ್ ಡೇ. ಏನಂದರೆ ನಮ್ಮ ಶಾಸಕರು ಪ್ರದೀಪ್ ಈಶ್ವರ್ ಅವರು ಇವತ್ತಿನ ದಿನ ತಾಯಂದಿರ ದಿನ ಅವ್ರ ತಾಯಿನ ಕಳ್ಕೊಂಡಿದ್ದಾರೆ. ಅದು ಒಂದು ದುಃಖಕರ ವಿಚಾರ. ಅಂದರೆ ಅದು ಅವರ ಹೆಸರಿನ ಪ್ರಕಾರ ಅವ್ರು ಹೇಳಿದ ಮಾತಿನಂತೆ ಅವ್ರ ಹಣೆ ಬರದಲ್ಲಿ ಬರ್ದಿತ್ತೋ ಏನೋ, ಇದೇ ದಿನದಂದು ನೆನಪಿಸ್ಕೊಂಡು ಅವರು ಒಂದು ಹತ್ತು ಆಂಬುಲೆನ್ಸನ್ನು ಬಿಟ್ಟಿದ್ದಾರೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ. ಹತ್ತು ಆಂಬುಲೆನ್ಸಿಂದ ಎಲ್ಲ ಜನರಿಗೂ ತುಂಬ ಸೇವೆ ಆಗ್ತಾಯಿದೆ. ಅದರಿಂದ ಬಡವರು ಇರ್ತಾರೆ, ಅನಾನುಕೂಲ ಇರೋರು ಇರ್ತಾರೆ, ಗಾಡಿಗಳಿರಲ್ಲ, ಬಸ್ಸು ಸರಿಯಾಗಿ ಟೈಮ್ಗೆ ಸಿಗಲ್ಲ. ಅಂಥ ವಿಚಾರದಲ್ಲಿ ಅಮ್ಮ ಆಂಬುಲೆನ್ಸ್ ಬಿಟ್ಟು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಎಲ್ರಿಗೂ ಅನುಕೂಲ ಆಗ್ತಾಯಿದೆ. ಕ ದುಡ್ಡಿರಲ್ಲ ಅಂಥ ಟೈಮಲ್ಲಿ ಅವ್ರು ಕರೆ ಹಾರ್ಟ್ ಪೇಷಂಟ್ಗಳಂತ ಹಳ್ಳಿಗಳಿಂದ ಬಸ್ಸುಗಳು ಸಿಗಲ್ಲ, ಅಂಥವ್ರಿಗೆಲ್ಲ ಒಳ್ಳೆ ವ್ಯವಸ್ಥೆ ಅನುಕೂಲ ಆಗ್ತಾಯಿದೆ ಅಮ್ಮ ಆಂಬುಲೆನ್ಸಿಂದ. ಟೈಮ್ಗೆ ಫೋನ್ ಮಾಡಿದ ತಕ್ಷಣ ತಕ್ಷಣಕ್ಕೆ ಅಲ್ಲಿ ತಲುಪಿಸಿ ಅಮ್ಮ ಆಂಬುಲೆನ್ಸ್ ಅವರು ಹಾಸ್ಪಿಟ್ಲ್ ಕರ್ಕೊಂಡೋಗಿ ತುಂಬ ಹಾಸ್ಪಿಟ್ಲಲ್ಲಿ ತೋರಿಸಿ ಒಳ್ಳೆ ಅನುಕೂಲ ಆಗ್ತಾಯಿದೆ ಎಲ್ರಿಗೂ. ನಮ್ಮ ವಾರ್ಡಲ್ಲೂ ಒಂದು ಎರಡು ಮೂರು ಪೇಷಂಟ್ ಹಂಗೆ ಆಯಿತು. ತಕ್ಷಣ ಫೋನ್ ಮಾ ಕಾಲ್ ಮಾಡಿದ ತಕ್ಷಣ ಬಂದು ಅವ್ರನ್ನ ಕರ್ಕೊಂಡೋಗಿ ಅವ್ರಿಗೆ ಒಳ್ಳೆ ಟ್ರೀಟ್ಮೆಂಟನ್ನು ಕೊಡಿಸಿದ್ರು. ಇದಕ್ಕೆ ನಾವು ಪ್ರದೀಪ್ ಈಶ್ವರ್ ಅವರಿಗೆ, ಶಾಸಕರಿಗೆ ನಾವು ಚಿರಋಣಿಯಾಗಿರ್ತೀವಿ ಒಳ್ಳೆ ಕೆಲಸ ಮಾಡಿರೋದಕ್ಕೆ. ಇದರಿಂದ ಜನರು ಅವ್ರನ್ನ ತುಂಬ ಇದು ಅವ್ರ ಹಣೆ ಬರದಲ್ಲಿ ಬರ್ದಿದ್ರು ಬರೆದಿರೋಕ್ಕೆ ಈ ಕೆಲಸ ಮಾಡಿರೋದು ಅವರು. ಅದರಿಂದ ಅವ್ರಿಗೆ ತುಂಬ ನಾವು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀವಿ. ಅವ್ರು ಇನ್ನು ಮುಂದೇನೂ ಒಳ್ಳೆ ಸ್ಥಾನಕ್ಕೆ ಹೋಗಲಿ ಅಂತ ನಾವು ಆಶಿಸ್ತೀವಿ.
ನಮಸ್ತೆ, ನನ್ನ ಹೆಸರು ಸೈಯದ್ ಇಬ್ರಾಹಿಂ ಅಂತ. ನಾನು ಇಪ್ಪತ್ತೊಂಬತ್ತನೇ ವಾರ್ಡು ನಿವಾಸಿ. ಮೊನ್ನೆ ವಾರ ನಮ್ಮ ಸ್ನೇಹಿತರ ತಾಯಿಗೆ ಜಾಸ್ತಿ ಅನಾರೋಗ್ಯ ಇದ್ದ ಕಾರಣ ಆಂಬುಲೆನ್ಸ್ಗೆ, ಅಮ್ಮ ಆಂಬುಲೆನ್ಸ್ಗೆ ಫೋನ್ ಮಾಡಿದ್ವಿ. ಕೇವಲ ಹತ್ತು ನಿಮಿಷದಲ್ಲಿ ಬಂದು ಅವ್ರನ್ನ ಕರ್ಕೊಂಡೋಗಿ ಬೆಂಗಳೂರು ಬೌರಿಂಗ್ ಹಾಸ್ಪಿಟ್ಲ್ಗೆ ಸೇರಿಸಿ ಅಲ್ಲಿ ಏನು ಬೇಕೋ ಸವಲತ್ತು ಮಾಡಿ ಚಾಲಕರು ತುಂಬ ಸಹಾಯ ಮಾಡಿದ್ರು.
Incoming call from K Baba Fakruddin Baba B G C H Pali identified by True.
ನಾವು ಅವ್ರಿಗೇನೋ ಇದು ಮಾಡೋಣ ಅಂತ ನೋಡಿದ್ರೆ ಅವರು ಯಾವುದೇ ಕಾರಣಕ್ಕೂ ಇದು ಮಾಡಿ ಅದನ್ನು ಎಂಟರ್ಟೈನ್ ಮಾಡಿಲ್ಲ. ಸಹಾಯ ಮಾಡಿ ಅವರು ನಮ್ಗೆ ಏನಾದರೂ ನೀವು ಮಾಡೋಂಗಿದ್ರೆ ಶಾಸಕರಿಗೆ ಲಾಯಲ್ ಆಗಿರಿ ಅಂತ ಒಂದು ಇದು ಹೇಳಿದ್ದಾರೆ. ನಮ್ಮ ಶಾಸಕರಿಗೆ ಫಸ್ಟ್ ಧನ್ಯವಾದ, ಆಮೇಲೆ ಆ ಚಾಲಕರಿಗೂ ಒಂದು ಧನ್ಯವಾದ ತಿಳಿಸಿ, ಈಗ ಅಮ್ಮ ಆರೋಗ್ಯವಾಗಿದ್ದಾರೆ, ಅದನ್ನು ಮದರ್ಸ್ ಡೇ ದಿವಸ ಅವ್ರಿಗೂ ಶುಭಾಶಯಗಳು ತಿಳಿಸ್ತಾ ಇದ್ದೀವಿ.